ಅಂದರೆ ರೇಣುಕೆ ಪ್ರೇಮಿಸುತ್ತಿರುವುದು ಭೂಮಂಡಲದ ಬಲಿಷ್ಠ ಚಕ್ರವರ್ತಿ ಕಾರ್ತವೀರ್ಯನನ್ನೇ. ಹಾಗಾದರೆ ನಮ್ಮ ಕತೆ ಮುಗಿದಂತೆ ಮಂತ್ರಿಗಳೇ. ನಮ್ಮ ಯೋಜನೆಗಳು ಯಾವುದೂ ಸಫಲವಾಗುವುದಿಲ್ಲ. ನಾವೇನು ಮಾಡುವಂತೆಯೂ ಇಲ್ಲ. ಒಂದೊಮ್ಮೆ ಅವರಿಗೆ ನಮ್ಮ ಬಗ್ಗೆ ತಿಳಿದರೆ ನಮ್ಮ ಕತೆ ಅಷ್ಟೇ.
ನಿನ್ನ ತೀರ್ಮಾನ ನನಗೆ ಬಹಳ ಮುಖ್ಯ ರೇಣುಕೆ. ಎಷ್ಟು ಬೇಗ ನೀನು ಯೋಚಿಸಿ ಒಂದು ತೀರ್ಮಾನಕ್ಕೆ ಬರುತ್ತೀಯೋ ನಿನಗೂ ಅಷ್ಟೇ ಒಳ್ಳೆಯದು. ಹಾಗೆಂದು ನಾನು ಹೆಚ್ಚು ಸಮಯ ಕಾಯಲಾರೆ. ನಿನ್ನ ತೀರ್ಮಾನವೇನೆಂದು ಹೇಳಿದ ನಂತರವೇ ನಾನು ಇಲ್ಲಿಂದ ಹೋಗುವುದು.
ನಿಮಗೇಕೆ ಅರ್ಥವಾಗುತ್ತಿಲ್ಲ? ನಾನು ವಯಸ್ಸಿನಲ್ಲಿ ನಿಮಗಿಂತ ಬಹಳ ಸಣ್ಣವಳು. ಹೀಗಿದ್ದ ಮೇಲೆ ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಲು ಹೇಗೆ ಸಾಧ್ಯ?
ಏಕೆ ಸಾಧ್ಯವಿಲ್ಲ ರೇಣುಕೆ? ನನಗೇನು ಕಡಿಮೆ ಇದೆ? ಒಳ್ಳೆಯ ರೂಪವಿದೆ, ತೋಳಿನಲ್ಲಿ ಬಲವಿದೆ, ಯೋಚಿಸುವ ಶಕ್ತಿ ಇದೆ, ಆಳುವುದಕ್ಕೆ ಇಡೀ ಭೂಮಂಡಲವೇ ಇದೆ. ನನಗಿಂತ ಯೋಗ್ಯನಾದವನು ಇಡೀ ಭೂಮಂಡಲದಲ್ಲೇ ನಿನಗೆ ಯಾರು ಸಿಗಲು ಸಾಧ್ಯ ರೇಣುಕೆ? ನನ್ನ ಯೋಗ್ಯತೆಗೆ ತಕ್ಕನಾದ ಹುಡುಗಿ ನೀನು. ನಿನ್ನನ್ನು ವರಿಸುವ ಯೋಗ್ಯತೆ ಇರುವುದು ನನಗೆ ಮಾತ್ರ.
ಛೇ, ಅವರೇನು ಮಾತನಾಡಿಕೊಳ್ಳುತ್ತಿದ್ದಾರೆ ಎನ್ನುವುದೇ ಕೇಳಿಸುತ್ತಿಲ್ಲವಲ್ಲ.
ಮಹಾರಾಣಿಯವರೇ, ಅಪ್ಪಿತಪ್ಪಿ ಅವರೇನಾದರೂ ನಮ್ಮನ್ನು ನೋಡಿದರೆ ತುಂಬಾ ಕಷ್ಟವಾಗುತ್ತದೆ. ಅದರಲ್ಲೂ ಈ ಕಾರ್ತವೀರಾಜನ ಹೇಗೆ ಏನು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಅನಗತ್ಯವಾಗಿ ಅವನ ವೈರತ್ವವನ್ನು ನಾವು ಕಟ್ಟಿಕೊಳ್ಳುವುದು ಬೇಡ. ಬನ್ನಿ ಮಹಾರಾಣಿಯವರೇ, ಆದಷ್ಟು ಬೇಗ ನಾವು ಇಲ್ಲಿಂದ ಹೋಗುವುದೇ ಒಳ್ಳೆಯದು.
ಹೌದು ಮಂತ್ರಿಗಳೇ, ಇಲ್ಲಿ ನಮ್ಮ ಕಲ್ಪನೆಗೆ ಮೀರಿ ನಡೆಯುತ್ತಿದೆ. ನಾವಿಲ್ಲಿದ್ದರೆ ಅಪಾಯವೇ ಹೆಚ್ಚು. ನಡಿ ಹೋಗೋಣ.
ನೋಡಿ, ನನಗೆ ಇದೆಲ್ಲವನ್ನು ಯೋಚಿಸುವಷ್ಟು ಸಮಯವಿಲ್ಲ. ನನಗೆ ಕೆಲಸವಿದೆ, ನಾನು ಹೋಗಬೇಕು, ದಾರಿ ಬಿಡಿ.
ನಿನ್ನ ಕೆಲಸಕ್ಕೆ ನಾನು ಎಂದಿಗೂ ತೊಂದರೆ ಕೊಡುವುದಿಲ್ಲ ರೇಣುಕೆ. ಆದರೆ ನಿನ್ನಿಂದ ನನಗೆ ಉತ್ತರ ಬೇಕೇ ಬೇಕು. ಅದೇನು ಕೆಲಸವಿದೆಯೋ ಮುಗಿಸಿಕೊಂಡು ಬಾ. ನಿನಗಾಗಿ ನಾನು ಇಲ್ಲಿಯೇ ಕಾಯುತ್ತಿರುತ್ತೇನೆ.
ನಿಮ್ಮಿಷ್ಟೇ ಜನರನ್ನು ಏಕೆ ಕರೆಸಿದ್ದೇನೆ ಎಂದು ನಿಮಗೆ ಯೋಚನೆ ಇರಬಹುದು. ನಾನು ಹೇಳುತ್ತಿರುವ ವಿಷಯ ನಿಮ್ಮ ಮಧ್ಯೆ ಇದ್ದರೆ ಒಳ್ಳೆಯದು ಎಂದಿದ್ದೆ. ಆದ್ದರಿಂದ ನಿಮ್ಮನ್ನು ಮಾತ್ರ ಬರ ಹೇಳಿದ್ದೇನೆ.
ಅದೇನು ಅಂತಹ ಮುಖ್ಯವಾದ ವಿಷಯ ಮಹಾಪ್ರಭು?
ಹೌದು, ಮುಖ್ಯವಾದದ್ದೇ. ರೇಣುಕೆ ಪ್ರಾಯಪ್ರಬುದ್ಧಳಾಗಿದ್ದಾಳೆ. ಅವಳಿಗೆ 16 ವರ್ಷಗಳು ತುಂಬಿ ಬಹಳ ಕಾಲವಾಯಿತು. ಆದ್ದರಿಂದ ಈ ವರ್ಷದಲ್ಲೇ ಅವಳ ವಿವಾಹವನ್ನು ಮಾಡಬೇಕು ಎಂದು ನಾನು ಆಲೋಚನೆ ಮಾಡಿದ್ದೇನೆ.
ಸಮಯೋಚಿತ ನಿರ್ಧಾರವನ್ನೇ ತೆಗೆದುಕೊಂಡಿದ್ದೀರಿ ಮಹಾಪ್ರಭು. ಯುವರಾಣಿಯವರ ವಿವಾಹದ ಬಗ್ಗೆ ಇಡೀ ರಾಜ್ಯವೇ ಮಾತನಾಡಿಕೊಳ್ಳುತ್ತಿದೆ. ಈಗ ಅವರ ವಿವಾಹಕ್ಕೆ ಸರಿಯಾದ ಸಮಯ. ಆದರೆ ಇದಕ್ಕೆ ಯುವರಾಣಿಯವರು ಒಪ್ಪಿದ್ದಾರೆಯೇ ಮಹಾಪ್ರಭು?
ಹೌದು, ಈ ವಿವಾಹದ ಬಗ್ಗೆ ರೇಣುಕೆಗೆ ಸಂಪೂರ್ಣವಾದ ಒಪ್ಪಿಗೆ ಇದೆ. ಈ ಸಿಹಿ ಸುದ್ದಿಯನ್ನು ಹೇಳಬೇಕು ಎಂದೇ ನಿಮ್ಮೆಲ್ಲರನ್ನೂ ಕರೆಸಿದ್ದೇನೆ. ಆದಷ್ಟು ಶೀಘ್ರವಾಗಿ ವರನನ್ನು ಹುಡುಕಬೇಕು. ನನ್ನ ಮಗಳ ಕೈ ಹಿಡಿಯುವವನು ಅಪ್ರತಿಮನಾದ ರಾಜನೋ ರಾಜಕುಮಾರನೋ ಆಗಿರಬೇಕು. ಮೇಧಾವಿಯು, ವೀರನು, ಅಸಮ ಸಾಹಸಿಯೂ ಆಗಿರಬೇಕು. ರೂಪದಲ್ಲೂ ಗುಣದಲ್ಲೂ ಅವನಿಗೆ ಯಾರೂ ಸರಿಸಾಟಿ ಇರಬಾರದು. ಅಂತಹ ಮಹಾ ವ್ಯಕ್ತಿಯನ್ನು ನಾವು ಹುಡುಕಬೇಕು. ನನ್ನ ಮಗಳ ವಿವಾಹ ಕಾರ್ಯ ನಿಮ್ಮೆಲ್ಲರ ಸಲಹೆ ಸಹಕಾರದಿಂದಲೇ ನಡೆಯಬೇಕು. ಆದ್ದರಿಂದಲೇ ಕೇಳುತ್ತಿದ್ದೇನೆ, ಅಂತಹ ವ್ಯಕ್ತಿ ನಿಮ್ಮ ಗಮನದಲ್ಲಿದ್ದರೆ ತಿಳಿಸಿ.
ಅಗತ್ಯವಾಗಿ ಮಹಾಪ್ರಭು, ಯುವರಾಣಿಯವರ ವಿವಾಹ ಮಹೋತ್ಸವಕ್ಕೆ ನಮ್ಮ ಸಂಪೂರ್ಣ ಸಹಮತವಿದೆ. ನೀವು ಹೇಳಿರುವ ಎಲ್ಲ ಲಕ್ಷಣಗಳಿರುವ ವರನೊಬ್ಬನಿದ್ದಾನೆ.
ಹೌದೇ? ಅದಾರೆಂದು ಹೇಳಿ ಮಂತ್ರಿಗಳೇ.
ಚಂಪಕಾಪುರ ಎನ್ನುವ ರಾಜ್ಯ, ಅಲ್ಲಿಯ ದೊರೆ ಧ್ರುವಸೇನ, ಅವನ ಪತ್ನಿ ಪ್ರಭಾವತಿ, ಅವರ ಮಗನೇ ಶೂರಸೇನ. ನೋಡುವುದಕ್ಕೂ ಸ್ಫುರದ್ರೂಪಿ, ಗುಣದಲ್ಲೂ ಬುದ್ಧಿಯಲ್ಲೂ ಅಸಾಮಾನ್ಯನು. ಅವನೇ ನಮ್ಮ ಯುವರಾಣಿಗೆ ತಕ್ಕನಾದ ವರ ಎಂಬುದು ನನ್ನ ಅಭಿಪ್ರಾಯ.
ಒಬ್ಬರನ್ನೇ ನೋಡುವುದಕ್ಕಿಂತ ನಾಲ್ಕಾರು ರಾಜರನ್ನು ನೋಡಿ ಯಾರು ಉತ್ತಮರು ಎಂದು ಆಯ್ಕೆ ಮಾಡುವುದು ಸೂಕ್ತ ಎನ್ನುವುದು ನನ್ನ ಎಣಿಕೆ.
ಈಗ ಕುಡಿದೇ ಇರ್ಬೋದು, ಅವನು ನಾಳೆ ಕುಡಿಯೋದಿಲ್ಲ ಅಂತ ಹೆಂಗ್ ಹೇಳ್ತೀಯ? ಅವನು ಕುಡ್ದೆ ಕುಡಿತಾನೆ. ನಿನ್ ಮ್ಯಾಲ್ ಪ್ರೀತಿ ಕಮ್ಮಿ ಆದ್ರೆ ಆಗುತ್ತೆ. ನೀನ್ ಹಿಂಗೆ ಕಿರ್ಚಾಡ್ಕೊಂಡ್ ಕೂಗಾಡ್ಕೊಂಡಿದ್ರೆ ಅವನ್ ನಿನ್ನ ಗೋಳಿಕಂತಾನೆ. ಅವಾಗ ಏನ್ ಮಾಡ್ತೀಯ?
ಎಲ್ಲಮ್ಮ, ಯಾವಾಗ ಬಂದೆ? ಅದೇ ಕಿಲ್ಲೆ ಕೂತಿದ್ಯಾ? ಬಾ ಒಳಗಡೆ.
ನಾನೆಲ್ಲೂ ಬರಲ್ಲ, ಇಲ್ಲೇ ಇರ್ತೀನಿ.
ಅರೆ, ಹೋಗ್ಬೇಕಾದ್ರೆ ಚೆನ್ನಾಗೇ ಇದೆಯಲ್ಲ, ಈಗೇನಾಯ್ತು ನಿಂಗೆ?
ಹಾ, ನನಗೆ ತಲೆ ಕೆಟ್ಟಿದೆ, ಅದಕ್ಕೆ ಈಗ ಮಾತಾಡ್ತಿದ್ದೀನಿ.
ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಬಾ ಒಳಗಡೆ.
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಆಮೇಲೆ ಬರ್ತೀನಿ.
ಸರಿ, ಅದೇನ್ ಕೇಳು.
ನೀನು ಕುಡಿತೀಯಾ?
ಎಷ್ಟು ದಿವಸದಿಂದ ನೋಡ್ತಾ ಇದೀಯ ಎಲ್ಲಮ್ಮ ನಿನ್ನನ್ನ, ಆದ್ರೂ ನೀನು ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂದ್ರೆ ನಿನಗೆ ಏನು ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ನಗೋದಕ್ಕೆ ನಾನೇನು ಹಾಸ್ಯ ಮಾಡ್ತಿಲ್ಲ, ಉತ್ತರ ಕೊಡು ಅಂದ್ರೆ ಕೊಡ್ಬೇಕಷ್ಟೇ.
ನಿನ್ನ ಹತ್ರ ನಾನು ಯಾಕೆ ಸುಳ್ಳು ಹೇಳಿ? ಹೌದು, ಕುಡಿತೀನಿ. ಏ ಹೇ ಹೇ ಹೇ, ಗಾಬರಿ ಆಗ್ಬೇಡ ನೀನು. ನೀನ್ ಅನ್ಕೊಂಡಿರೋದಲ್ಲ, ನಾನು ಕುಡಿಯೋದು ಶುದ್ಧವಾಗಿರೋ ನೀರು.
ಇಲ್ಲ, ಹೀಗ್ ಮಾತು ಬದಲಾಯಿಸ್ಬೇಡ. ನೀನ್ ಕುಡಿತೀಯ ಅದೇ ನಿಜ. ನೀವೆಲ್ಲ ಗಂಡಸರು ಒಂದೇ, ನಿಮ್ ಹಣೆ ಬರನೇ ಇಷ್ಟು.
ಎಲ್ಲಮ್ಮ, ಏನಾಯ್ತು ನಿನಗೆ? ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ?
ನಾನ್ ಮಾತಾಡೋದೇ ಹೀಗೆ, ನಾನು ಇರೋದೇ ಹೀಗೆ, ಏನಿವಾಗ? ಯಾಕೆ ನೀವು ಗಂಡ್ಮಕ್ಳು ಕುಡಿಬೋದು, ಹೊಡಿಬೋದು, ಜಗಳ ಮಾಡ್ಬೋದು, ಆದ್ರೆ ನಾವು ಹೆಣ್ಮಕ್ಳು ನಿಮ್ಮ ಹತ್ರ ಒದೆ ತಿಂದು ನೀವು ಅಂದಿದ್ನೆಲ್ಲ ಅನ್ನಿಸ್ಕೊಂಡು ಸುಮ್ಮನೆ ಕೂತಿರ್ಬೇಕಾ?
ನಾನೆಲ್ಲ ಹಂಗಂದೆ? ಅಲ್ಲ, ನಿನ್ನ ಮಾತೆ ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಳ್ಳೋ ಅಂಥದ್ದು ನಾನೇನು ಮಾಡಿದೆ? ಹೋಗ್ಲಿ ಬಿಡು, ನೀನು ಯಾಕಾದರೂ ಸಿಟ್ಟು ಮಾಡ್ಕೊಂಡಿರು, ಅದನ್ನ ಹೇಗೆ ತಣ್ಣಗೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ನೀನು ಕುಡಿತೀಯಂತೆ, ನನ್ನನ್ನ ಗೋಳೈಕೋತಿಯಂತೆ, ನನ್ನನ್ ಪ್ರೀತಿ ಮಾಡಲ್ವಂತೆ.
ಅಯ್ಯೋ ಶಿವನೇ, ಏನಾಯ್ತು ಎಲ್ಲಮ್ಮ ನಿನಗೆ? ಇಂಥದನ್ನೆಲ್ಲ ಯಾರು ಹೇಳಿದ್ದು ನಿನಗೆ?
ಒಬ್ಬ ಕುಡ್ಕ ಹೇಳ್ದ, ಹೇಳು ಭೈರವ, ನೀನ್ ಹೀಗೆಲ್ಲ ಮಾಡ್ತೀಯ?
ಅಯ್ಯೋ ಹುಚ್ಚಿ, ಆ ಕುಡ್ಕನ್ ಮಾತಿಗೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡಿದ್ಯಾ? ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೋಬೇಡ. ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊ. ನಾನು ಯಾವತ್ತೂ ಕುಡಿಯೋದು ಇಲ್ಲ, ನಿನ್ನನ್ನು ಗೋಳು ಹೊಯ್ಕೊಳ್ಳೋದು ಇಲ್ಲ. ಹಾಗೆ ನಿನ್ನ ಮೇಲಿರೋ ಪ್ರೀತಿ ಸಮುದ್ರದ ನೀರಿನ ಹಾಗೆ, ಯಾವತ್ತೂ ಕಡಿಮೆನೂ ಆಗಲ್ಲ, ಬತ್ತೋದು ಇಲ್ಲ.
ಎಷ್ಟು ಸಮಯವಾಯಿತು ಅವಳು ಇಲ್ಲಿಂದ ಹೋಗಿ? ನಾನಿಲ್ಲಿ ಕಾಯುತ್ತಿದ್ದೇನೆ ಎಂದು ಅವಳಿಗೆ ತಿಳಿದಿಲ್ಲವೇ? ಅಥವಾ ನೆನಪಿದ್ದರೂ ನನ್ನನ್ನು ಕಡೆಗಣಿಸುತ್ತಿದ್ದಾಳೆ? ಅಂದರೆ ನನ್ನ ಮಾತೆಂದರೆ ಅಷ್ಟು ಕೇವಲವಾಗಿ ಹೋಯಿತೆ ಅವಳಿಗೆ. ನಾನಾರು, ನನ್ನ ಶಕ್ತಿ ಸಾಮರ್ಥ್ಯವೇನು ಎಂದು ಅವಳಿಗೆ ತಿಳಿದಿದ್ದರೂ ಹಗಲಿರುಳೆನ್ನದೆ ನನ್ನನ್ನು ಕಾಯಿಸುತ್ತಿದ್ದಾಳೆ ಎಂದರೆ ಅವಳಿಗಿನ್ನೆಷ್ಟು ಸೊಕ್ಕಿರಬೇಕು. ಆ ದೇವಾನು ದೇವತೆಗಳೇ ನನ್ನ ಮುಂದೆ ಮಂಡಿ ಊರಿ ಕೂರುತ್ತಾರೆ. ಹೀಗಿರುವಾಗ ನಾನು ಅವಳ ಪ್ರೇಮವನ್ನು ಬಯಸಿ ಬಂದರೆ ಇಂತಹ ಅವಮಾನ ಮಾಡುವುದೇ? ಇಲ್ಲ, ಅವಳು ಮಾಡಿರುವ ಈ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳದೇ ಇದ್ದರೆ ನಾನು ಸಾಮ್ರಾಟ ಕಾರ್ತವೀರ್ಯನೇ ಅಲ್ಲ.
ರೇಣುಕೆ, ನೀನು ಇಲ್ಲಿ ಅದು ಎಷ್ಟು ಹೊತ್ತಿನಲ್ಲಿ? ನೀನೇ ಕೆಲೆಗೆ ಬರಲು ಹೋದೆ?
ನಿನ್ನನ್ನು ನೋಡಬೇಕು ಎಂದೆನಿಸಿತು ಜಮದಗ್ನಿ. ನಿನ್ನೊಬ್ಬನನ್ನೇ ಈ ಕಾಡಿನಲ್ಲಿ ಬಿಟ್ಟು ನಾನು ಹೇಗೆ ಅರಮನೆಯಲ್ಲಿ ಇರಲಿ? ಅದಕ್ಕಾಗಿಯೇ ಬಂದೆ. ನನ್ನಿಂದಾಗಿ ನಿನ್ನ ನೆಮ್ಮದಿ ಹಾಳಾಯಿತಲ್ಲವೇ ಜಮದಗ್ನಿ?
ಹಾಗನ್ನಬೇಡ ರೇಣುಕೆ. ಈ ಲೋಕದಲ್ಲಿ ನನ್ನ ಮನಸ್ಸಿಗೆ ಶಾಂತಿ ಸಿಗುವುದೇ ನಿನ್ನ ಕಾರಣದಿಂದ. ನಾನು ಈ ಕಾಡಿನಲ್ಲಿದ್ದರೂ ನನ್ನ ಮನಸ್ಸು ನೆಮ್ಮದಿಯಿಂದ ತುಂಬಿಕೊಂಡಿದೆ ಎಂದರೆ ಅದಕ್ಕೆ ಕಾರಣವೇ ನೀನು ರೇಣುಕೆ. ನಿನ್ನಿಂದ ನನಗೆ ಯಾವ ಕಷ್ಟವೂ ಇಲ್ಲ ರೇಣುಕೆ.
ಆದರೆ ಜಮದಗ್ನಿ, ನನ್ನ ಪ್ರೀತಿಯ ಕಾರಣದಿಂದಲೇ ಅಲ್ಲವೇ ನೀನೀಗ ವನವಾಸದಲ್ಲಿರುವುದು? ದಯವಿಟ್ಟು ನನ್ನನ್ನು ಕ್ಷಮಿಸು ಜಮದಗ್ನಿ.
ಚೇಚೆ, ಏನು ಮಾತನಾಡುತ್ತಿರುವೆ ರೇಣುಕೆ? ಇದಾವುದು ನಿನ್ನಿಂದಾದದಲ್ಲ. ನಾನೊಬ್ಬ ದೊಡ್ಡ ಮನುಷ್ಯನಾಗಬೇಕು ಎಂದು ನೀನೆಷ್ಟು ಹಂಬಲಿಸಿದ್ದೆ. ಆದರೆ ನಾನು ನೀನು ನನ್ನ ಮೇಲಿಟ್ಟ ವಿಶ್ವಾಸವನ್ನು ಮುರಿದು ಬಿಟ್ಟೆ. ನಿಜ ಹೇಳಬೇಕು ಎಂದರೆ ನನಗೆ ನಿನ್ನ ಮುಂದೆ ನಿಂತು ಮಾತನಾಡುವ ಯಾವ ಯೋಗ್ಯತೆಯನ್ನು ಉಳಿಸಿಕೊಂಡಿಲ್ಲ ರೇಣುಕೆ. ಇದೆಲ್ಲವೂ ನನ್ನಿಂದಲೇ ಆದ ಪ್ರಮಾದ. ಇದಕ್ಕೆ ಪರಿಹಾರ ನಾನೇ ಹುಡುಕಬೇಕು. ಆದರೆ ಏನು ಮಾಡಬೇಕು ಎಂದೇ ತಿಳಿಯುತ್ತಿಲ್ಲ ರೇಣುಕೆ. ನಾನು ಹೀಗೆಯೇ ಇದ್ದರೆ ಕೊನೆಯವರೆಗೂ ಹೀಗೆಯೇ ಎಲ್ಲರಿಂದಲೂ ದೂರವೇ ಉಳಿಯಬೇಕಾಗುತ್ತದೆ. ತಿರಸ್ಕಾರದ ಬಾಳನ್ನು ಬದುಕಬೇಕಾಗುತ್ತದೆ.
ಇಲ್ಲ, ಇನ್ನೂ ತಡ ಮಾಡಬಾರದು. ಇವಳನ್ನು ಕೇವಲ ಬುದ್ಧಿ ಮಾತುಗಳಿಂದ ಸರಿ ಮಾಡಲು ಸಾಧ್ಯವೇ ಇಲ್ಲ. ಹೌದು, ಇದಕ್ಕೆಲ್ಲ ಇರುವುದು ಒಂದೇ ಪರಿಹಾರ, ಅವಳ ವಿವಾಹ.
ಆದಷ್ಟು ಶೀಘ್ರವಾಗಿ ಅವಳಿಗೆ ವಿವಾಹ ಮಾಡಬೇಕು. ನಂತರ ಬೇಡ ಎಂದರೂ ಅವಳಾಗಿಯೇ ದಾರಿಗೆ ಬರುತ್ತಾಳೆ. ಇನ್ನಿನಿಂದಲೇ ವರನ ಹುಡುಕಾಟವನ್ನು ತೀವ್ರಗೊಳಿಸಬೇಕು.
ಸ್ವಾಮಿ, ದಯವಿಟ್ಟು ದುಡುಕಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ರೇಣುಕೆ ಮೊದಲಿನಿಂದಲೂ ಓಡಾಡಿಕೊಂಡು ಬೆಳೆದ ಹುಡುಗಿ, ಈಗಲೂ ಅದನ್ನೇ ಮುಂದುವರಿಸುತ್ತಿದ್ದಾಳೆ ಅಷ್ಟೇ. ಇಷ್ಟು ಸಣ್ಣ ಕಾರಣಕ್ಕೆ ನೀವು ಯಾವುದೇ ಗಡಿಬಿಡಿಯಲ್ಲಿ ವರಾನ್ವೇಷಣೆಗೆ ತೊಡಗುವುದು ಬೇಡ. ಹಾಗೆ ಮಾಡಿದರೆ ಅದನ್ನು ಅವಳು ಒಪ್ಪುವುದೂ ಇಲ್ಲ. ಅದು ಅಲ್ಲದೆ ತನ್ನ ಮನಸ್ಸಿಗೆ ಹಿಡಿಸಿದವರನ್ನೇ ತಾನು ವಿವಾಹವಾಗುವುದಾಗಿ ಅವಳು ಮೊದಲೇ ಹೇಳಿದ್ದಾಳೆ ಅಲ್ಲವೇ? ಅವಳು ಸರಿ ಹೋಗಬೇಕು ಎನ್ನುವ ಒಂದೇ ಕಾರಣಕ್ಕೆ ದಾವಂತದಲ್ಲಿ ಯಾರನ್ನೂ ತಂದು ನಿಲ್ಲಿಸಿದರೆ ಆಗುವುದಿಲ್ಲ ಅಲ್ಲವೇ?
ಹೌದು, ಅವಳಿಗೆ ಯೋಗ್ಯನಾದ ವರನನ್ನು ನಾನೇ ಹುಡುಕುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಆ ಕೆಲಸವನ್ನೇ ಚುರುಕುಗೊಳಿಸುತ್ತೇನೆ ಅಷ್ಟೆ.
ಸ್ವಾಮಿ, ಅವಸರಿಸಬೇಡಿ. ನಿಧಾನವಾದರೂ ತೊಂದರೆ ಇಲ್ಲ. ಅವಳಿಗೆ ಅನುರೂಪನಾದ ವರನನ್ನೇ ಹುಡುಕಿರಿ.
ಇಂದುಮತಿ, ಅರಸರೇನು ಅಷ್ಟು ತಿಳಿಯದವರೇ? ಅವಳು ಹೇಳಿದಂತೆ ಅವಳಿಗೆ ಇಷ್ಟವಾದಂತಹ ಗುಣಲಕ್ಷಣ ಇರುವವರನ್ನೇ ಹುಡುಕುತ್ತಾರೆ. ಸ್ವಾಮಿ, ನಿಮ್ಮ ಯೋಚನೆ ಸರಿಯಾಗಿಯೇ ಇದೆ. ಆದಷ್ಟು ಬೇಗ ರೇಣುಕೆಯ ವಿವಾಹ ಆಗಬೇಕು. ಆಗ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ.
ಜಮದಗ್ನಿ, ನಾವು ಈಗಲೇ ಇಲ್ಲಿಂದ ಹೊರಡಬೇಕು. ಬಾ.
ಯಾರೋ ಹೋದಾಗ ಆಯ್ತಲ್ಲ, ಯಾರು ಕಾಣಿಸ್ತಿಲ್ವೇ? ಯಾರದು?
ಇವರೇನಾದರೂ ನಮ್ಮನ್ನು ನೋಡಿದರೆ ಅಷ್ಟೇ ನನ್ನ ಕತೆ. ಹಿಂದೆ ಅಪ್ಪನಿಗೆ ವಿಷಯ ತಲುಪುತ್ತದೆ. ಹಾಗಾಗಬಾರದು ಜಮದಗ್ನಿ.
ಎಲ್ಲಮ್ಮ.
ಭೈರವ, ಭೈರವ, ಏನ್ ಮಾಡ್ತಿದ್ಯಾ? ಅಯ್ಯೋ ಭೈರವ, ಬಿಡು ನನ್ನ. ಏನ್ ಹುಚ್ಚಾಟ ನಿಂದು? ಈಗ ತಾನೇ ಬಂದಿದ್ದೀನಿ, ಸುಸ್ತು ಬೇರೆ ಆಗಿದೆ, ಸ್ವಲ್ಪ ಸುಮ್ಮನಿರಕ್ಕಾಗಲ್ವಾ?
ಎಲ್ಲಮ್ಮನವ್ರೆ, ಸ್ವಲ್ಪ ಬೈಯೋದನ್ನ ನಿಲ್ಲಿಸ್ಬೋದೇ? ನನ್ನ ಮುದ್ದಾದ ಹೆಂಡ್ತಿ ಸುಸ್ತಾಗಿ ಬಂದಿರೋದು ನನಗೂ ಗೊತ್ತು. ಅದಕ್ಕೋಸ್ಕರ ನಾನು ನಿನಗೇನೋ ಮಾಡಿದ್ದೀನಿ.
ಏನು ಅಂದ್ರೆ?
ಏನು ಅಂದರೆ ಏನೋ ಇರು, ತರ್ತೀನಿ. ಇಲ್ಲೋಡು.
ಭೈರವ, ಇದನ್ನ ನೀನ್ ಮಾಡ್ದ?
ಮತ್ತೆ ನಿನ್ನ ಗಂಡನ್ನ ಏನು ಅನ್ಕೋಬಿಟ್ಟಿದ್ಯಾ? ಸಾಮಾನ್ಯದೋನು ಅಂತ ಅನ್ಕೋಬೇಡ. ಒಂದ್ಸರಿ ನೋಡಿದ್ರೆ ಸಾಕು, ಬೇಗ ಕಲ್ತ್ಕೊಬಿಡ್ತೀನಿ. ನಿನ್ನೆ ರಾತ್ರಿ ನೀನು ಅಡುಗೆ ಮಾಡ್ತಾ ಇದ್ಯಾ, ಹಾಗೇ ನೋಡ್ತಾ ಇದ್ದೆ, ಅದು ನೆನಪಿತ್ತು, ಹಾಗೆ ಮಾಡಿದೆ. ತಗೋ, ತಿಂದು ನೋಡಿ ರುಚಿ ಹೇಗಿದೆ ಅಂತ ಹೇಳು.
ಮೊದಲು ನೀನ್ ತಿನ್ನು, ಆಮೇಲೆ ನಾನು ತಿಂತೀನಿ.
ಏ ಇಲ್ಲ ಇಲ್ಲ ಇಲ್ಲ, ಮೊದಲನೇ ತುತ್ತು ನೀನೇ ತಿನ್ನಬೇಕು. ನಿನಗೋಸ್ಕರ ಎಷ್ಟು ಪ್ರೀತಿಯಿಂದ ಮಾಡಿದ್ದೀನಿ ಗೊತ್ತಾ? ನೀನು ತಿಂದು ಹೇಗಿದೆ ಅಂತ ಹೇಳಿದ್ಮೇಲೆ ನಾನು ತಿನ್ನೋದು.
ಸರಿ, ಹಾಗಿದ್ರೆ ಕೊಡು.
ನನ್ನ ಮುದ್ದಾದ ಹೆಂಡ್ತಿಗೆ ನಾನೇ ತಿನ್ನಿಸ್ತೀನಿ. ಎಲ್ಲಿ ಬಾ ಕೂತ್ಕೋ. ಎಲ್ಲಿ ಆ ಮಾಡು. ಎಲ್ಲಮ್ಮ, ಏನಾಯ್ತು? ಎಲ್ಲಮ್ಮ ತಗೋ ಎಲ್ಲಮ್ಮ, ನೀರು ಕೊಡಿ. ಖಾರ ಜಾಸ್ತಿ ಆಯ್ತಾ ಎಲ್ಲಮ್ಮ?
ಖಾರ ಅಲ್ವೋ ಪುಣ್ಯಾತ್ಮ, ನೀನು ಉಪ್ಪಲ್ಲೇ ಅಡುಗೆ ಮಾಡಿದ್ಯಾ ಅನ್ಸುತ್ತೆ. ಇದನ್ನ ತಿಂದರೆ ಊಟ ತಿನ್ನಂಗೆ ಆಗ್ತಾ ಇಲ್ಲ, ಉಪ್ಪು ತಿನ್ನಂಗೆ ಆಗ್ತಾ ಇದೆ. ಇಷ್ಟೆಲ್ಲ ಉಪ್ಪು ತಿಂದರೆ ಅಷ್ಟೇ ಕತೆ.
ಹೌದು, ಒಂದ್ಸರಿ ಹಾಕೋ ಬದಲು ಮರೆತು ಎರಡೆರಡು ಸರಿ ಹಾಕ್ಬಿಟ್ಟಿದ್ದೀನಿ.
ಶ್ರೀ ರೇಣುಕಾ ಯಲ್ಲಮ್ಮ.